ColorsKannada ಆಗಾಗ ವಿಭಿನ್ನವಾದ ಕತೆಗಳನ್ನು ಹೊತ್ತು ಹೊಸ ಹೊಸ ಧಾರಾವಾಹಿಗಳ ಮೂಲಕ ಬರ್ತಾ ಇರುತ್ತೆ. ಇದೀಗ ಪ್ರೇಮಕಾವ್ಯ ಅನ್ನೋ ಬ್ಯೂಟಿಫುಲ್ ಸೀರಿಯಲ್ ಮೂಲಕ ಬರ್ತಾ ಇದೆ. ಅದರಲ್ಲಿ ರಗಡ್ ವಿಲನ್ ಆಗಿ, ಒಂಥರ ವಿಲನ್ ಅಲ್ಲ ಪಾಪ, ರಗಡ್ ಲುಕ್ಕಲ್ಲಿ ಕಾಣಿಸ್ತಾ ಇರುವಂಥ Mahadeva ಕ್ಯಾರೆಕ್ಟರ್ Raghu ಅವರು ನಮ್ಮ ಜೊತೆ ಇದ್ದಾರೆ. ಆ ಪಾತ್ರದ ಬಗ್ಗೆ ಕೇಳೋಣ. ಸರ್, ನೋಡಿದ ತಕ್ಷಣ ಪಾಪ ಹುಡುಗಿಗೆ ಲವ್ ಆಗೋದಲ್ಲ, ನಮಗೆ ಭಯ ಆಗಬೇಕು, ಆ ಥರದ್ದೊಂದು ಲುಕ್ಕು ಇದು. ಸೊ ಮಾದೇವನ್ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ,
Mahadeva ನೀವು ಹೇಳ್ದಂಗೆ ವಿಲನ್ ಅಲ್ಲ, ಆ್ಯಕ್ಚುಲಿ ಅವ್ನು ಹೀರೋ. ಎಷ್ಟೋ ಜನಕ್ಕೆ ಹೀರೋ ಅಂದರೆ ಎಷ್ಟೋ ಜನ ಬಡವರು ಇರ್ತಾರೆ, ಅವ್ರಿಗೆಲ್ಲ ಸಹಾಯ ಮಾಡ್ತಿರ್ತಾನೆ. ಆಮೇಲೆ ಎಷ್ಟೋ ಜನಕ್ಕೆ ಅನ್ಯಾಯ ಆಗ್ತಿರುತ್ತೆ, ಅದನ್ನೆಲ್ಲ ತಡೆದು ಅವ್ರಿಗೆ ನ್ಯಾಯ ಕೊಡಿಸ್ತಾನೆ. ಸೊ ಈ ಪ್ರಾಸೆಸ್ಸಲ್ಲಿ ಒಂದಷ್ಟು ಜನನ ಎದುರಾಕೋತಾನೆ, ಒಂದಷ್ಟು ಹೊಡೆದಾಟ ಬಡದಾಟ ಮಾಡ್ತಾನೆ. ಸೊ ಅದು ಕೆಲವೊಂದು ಒಂದಷ್ಟು ಜನರ ದೃಷ್ಟಿಲಿ ಇವನು ರೌಡಿ, ಯಾವಾಗಲೂ ಗಲಾಟೆ ಮಾಡ್ತಿರ್ತಾನೆ ಅನ್ನೋದ ಅನ್ನೋ ಥರ ಪೋಟ್ರೆ ಆಗಿರುತ್ತೆ ಅಷ್ಟೇ. ಆದರೆ ಮನ್ಸು ಮಾತ್ರ ತುಂಬ ಒಳ್ಳೆಯದು. ತಾಯಿ ಅಂದರೆ ತುಂಬ ಪ್ರೀತಿ, ತಂಗಿ ಅಂದರೆ ತುಂಬ ಪ್ರೀತಿ. Because ತಂಗ್ ತಂಗಿಗೆ ಮಾತು ಬರ್ತಿರಲ್ಲ. ಸೊ ಅವಳಿಗೆ ಮಾತು ಬರೋಕ್ಕೋಸ್ಕರ ಅವನಿಗೆ ನಾನಾ ರೀತಿ ಪ್ರಯತ್ನ ಮಾಡ್ತಿರ್ತಾನೆ. ಓವರಾಲ್ ಓವರಾಲ್ ಆಗಿ ಹೇಳಬೇಕು ಅಂತಂದರೆ ತುಂಬ ಒಂದು ಒಳ್ಳೆ ಪಾತ್ರ.
ಈ ಅಂದರೆ Mahadeva ಪಾತ್ರದಲ್ಲಿ ನೋಡಿದ ತಕ್ಷಣ ವಿಲನ್ ಕ್ಯಾರೆಕ್ಟರ್ ಲುಕ್ಕು, ಹೀರೋಗಿಂತ ಈಗ ನಿಮ್ಮ ತಮ್ಮ ಡಾಕ್ಟರು ಹೀರೋ ಥರ ಫೀಲ್ ಆಗುತ್ತೆ. ಆದರೆ ಅಟೆನ್ಷನ್ ಅವ್ರಿಗಿಂತ ಜಾಸ್ತಿ ನಿಮಗೆ ಬರ್ತಾ ಇದೆ. ಸೊ ಈಗ ಅನ್ಸೋದು ಆ ಪಾತ್ರನೇ ಬೆಸ್ಟ್ ಅಂತ ಅನ್ಸುತ್ತಾ?
ಹಾಗೇನಿಲ್ಲ ಮೇಡಮ್. ಯೂಶ್ವಲಿ ಮಾಸು ಇಮಿಡಿಯೇಟಾಗಿ ಅಟ್ರಾಕ್ಟ್ ಆಗಿಬಿಡುತ್ತೆ ಜನಗಳಿಗೆ. ಕ್ಲಾಸು ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಸ್ಟಿಲ್ ಅಟ್ರಾಕ್ಟ್ ಆಗುತ್ತೆ. ಸೊ ಅಟೆನ್ಷನ್ ಹೆಂಗೆ ಸಿಗ್ತಿದೆ ಅನ್ನೋದಕ್ಕೆ ಏನು ಹೇಳ್ಬೋದು ಅಂತಂದರೆ, ನಾವು ಲಾಸ್ಟ್ ಟೆನ್ ಇಯರ್ಸಿಂದ ಒಂದಷ್ಟು ಪ್ರಾಜೆಕ್ಟ್ ಮಾಡ್ಕೊಂಡು ಬಂದಿರೋದ್ರಿಂದ ಕೆಲವೊಂದು ಜನಗಳ ಆಲ್ರೆಡಿ ನಮ್ಮನ್ನು ಗುರ್ತು ಹಿಡಿದು ಮಾತಾಡ್ಸಿರ್ತಾರೆ. ಸೊ ಅವ್ರು ಆಲ್ರೆಡಿ ನಮಗೆ ಸಪೋರ್ಟ್ ಮಾಡಿ ಪ್ರೀತಿ ತೋರಿಸಿರ್ತಾರೆ. ಸೊ ಇವಾಗ ಇದು ಬರ್ತಿರೋದಕ್ಕೆ ತುಂಬ ಜನಕ್ಕೆ ಖುಷಿ ಇದೆ, ಒಂದು ವಿಭಿನ್ನ ಪಾತ್ರದಿಂದ ಬರ್ತಿದ್ದೀನಿ ಅಂತ. ಅಷ್ಟೇ ಬಿಟ್ಟರೆ ಬೇರೆ ಅಟೆನ್ಷನ್ ಜಾಸ್ತಿ ಕಮ್ಮಿ ಅಂತೆಲ್ಲ ಏನಿಲ್ಲ ಮೇಡಮ್, ಎರಡೂ ಈಕ್ವಲ್ಲೇ.
ನಿಮಗೆ ನೆಗೆಟಿವ್ ರೋಲ್ ಇಷ್ಟ ಆಗುತ್ತಾ ಅಥವಾ ಇನ್ನೋಸೆಂಟ್ ಪಾತ್ರಗಳು ಇಷ್ಟ ಆಗುತ್ತಾ ಈ ಪಾತ್ರ ನೋಡಾದ್ಮೇಲೆ?
ನನಗೆ ಆ್ಯಕ್ಚುಲಿ ನೆಗೆಟಿವ್ ಪಾಸಿಟಿವ್ ಅನ್ನೋದಕ್ಕಿಂತ ಒಂದು ಒಳ್ಳೆ ಪಾತ್ರ ಯಾವುದಾದ್ರೂ ಒಂದು ಮಾಡ್ತೀನಿ ಮೇಡಮ್, ನನಗೆ ಅದು ಇಷ್ಟ. ಆ್ಯಂಡ್ ನೆಗೆಟಿವ್ ಮೇಯ್ನಾಗಿ ಸಿನಿಮಾಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. Because ಸೀರಿಯಲಲ್ಲಿ ಗಂಡು ಮಕ್ಕಳು ನೆಗೆಟಿವ್ ಮಾಡಿದ್ರೆ ತುಂಬ ದಿನ ಇರಲ್ಲ ಅದು. Because serial woman orient oriented ಆಗಿರೋದ್ರಿಂದ. ಸೊ ಹೆಣ್ಮಕ್ಳೇ ಇಲ್ಲಿ ವಿಲನ್, ಅವರೇ ಹೀರೋಯಿನ್, ಅವರೇ ಹೀರೋ ಎಲ್ಲ ಇರುತ್ತೆ. ಸೊ ಕೆಲವೊಂದು ಫ್ಯಾಕ್ಟ್ಸ್ನ ಅಕ್ಸೆಪ್ಟ್ ಮಾಡ್ಕೊಂಡು ಸೈಲೆಂಟಾಗಿ ಮಾಡ್ಕೊಂಡು ಹೋಗ್ತಿರ್ಬೇಕಷ್ಟೆ.
ಕಲಾವಿದರಿಗೆ ಯಾವ ಪಾತ್ರ ಆದರೂ ಓಕೆ ಸರ್, ಅದಕ್ಕೆ ಬೇಗ ಅಡ್ಜಸ್ಟ್ ಆಗಿಬಿಡ್ತಾರೆ. ಬಟ್ ಈ ಪಾತ್ರಕ್ಕೆ ಏನಾದರೂ ನೀವು ಪ್ರಿಪ್ರೇಷನ್ ಮಾಡ್ಕೊಂಡ್ರಾ, ಮಾಡಬೇಕಾದ್ದು ಏನಾದ್ರು ಇತ್ತಾ?
ಇಲ್ಲ ಮೇಡಮ್, ಈ ಪಾತ್ರಕ್ಕೆ ನಂದು ಪ್ರಿಪ್ರೇಷನ್ ಅಂತ ಏನೂ ಇರಲಿಲ್ಲ. ನನ್ನ ಕಾಲೇಜ್ ಟೈಮ್ಸಲ್ಲಿ ನಾನು ಹೇಗಿದ್ನೋ ಹಾಗೇ ಇದೆ ಈ ಪಾತ್ರ. Because college ಟೈಮಲ್ಲಿ ನಾನು ತುಂಬ ರಗ್ಡ್, ತುಂಬ ಒಂಥರ ಗಲಾಟೆ, ಹುಡುಗರನ್ನ ಜಗಳ ಕಿರಿಕ್ ಮಾಡ್ಕೊಳ್ಳೋದು, ಬರೀ ಈ ಥರನೇ ಇದ್ದೆ. ಸೊ ಪ್ರಿಪ್ರೇಷನ್ ಅಂತ ಏನಿರಲಿಲ್ಲ. ಆವಾಗ ಇದ್ದಿದ್ದ Raghu ನ ಇಲ್ಲಿ ತೊಗೊಂಬಂದು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ಸೊ ಹಾಗಾದರೆ ಕಾಲೇಜ್ ದಿನಗಳು ನೆನಪಾಗ್ತಾ ಇದೆ. ಈ ಪಾತ್ರನ ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ Mahadeva ಪಾತ್ರ?
ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೀನಿ. ಯಾಕಂದರೆ Mahadeva ಬಂತ ಬಂದ ಅಂತಂದರೆ ಅಲ್ಲಿ ಏನೋ ಒಂದು ಗಲಾಟೆ, ಹೊಡೆದಾಟ ಇದೇ ಇರುತ್ತೆ. ಸೊ ಒಂಥರ ಖುಷಿ ಆಗುತ್ತೆ. ಬಟ್ ಕೆಲವ್ರು ನೋಡೋರು ಇವ್ನು ಯಾರಿಗುರು ಯಾವಾಗಲೂ ಜಗಳ ಆಡ್ತಾನೆ, ಹೊಡೆದಾಡ್ತಾನೆ, ಬಿಲ್ಡಪ್ ಕೊಡ್ತಾನೆ ಅಂತ ಅನ್ನಿಸ್ಬೋದು. ಬಟ್ ಸ್ಟಿಲ್ ಚೆನ್ನಾಗಿದೆ, ಹೋಗ್ತಾ ಹೋಗ್ತಾ ಅವ್ರಿಗೆ ಇಷ್ಟ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಅಂದ್ರೆ ಈ ಹೀರೋಗಳಿಗೆ ಬಿಲ್ಡಪ್ ಶಾಟ್ಸೇ ತುಂಬಾ ಇಷ್ಟ, ಖುಷಿ ಅನ್ಸೋದು ನೋಡೋರ್ಗೂ ಅಷ್ಟೇ. ಸೊ ನಿಮ್ಗೆ ಈ ಕಾಲರ್ ಎಲ್ಲ ಎಗ್ರುಕೊಂಡು ಅದೆಲ್ಲ ಅದೆಲ್ಲ ಮಾಡ್ಬೇಕಾದ್ರೆ ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ?
ಯಾ ಯಾ ಅದೆಲ್ಲ ನಂದೇ ಓನು, because ನಾನೇ ಸ್ಕ್ರೀನ್ ಮೇಲೆ ಕಾಣೋದು. ಸೊ ಹೆಂಗೆ ನಾನು ಹೆಂಗೆ ಬಂದರೆ ಚೆನ್ನಾಗಿ ಕಾಣ್ತೀನಿ ಅನ್ನೋದು ನನಗೆ ಗೊತ್ತಿರುತ್ತೆ. ಸೊ ಗ್ಯಾಪ್ ಗ್ಯಾಪಲ್ಲಿ ಸಿಕ್ಕಿದ್ದ ಗ್ಯಾಪಲ್ಲಿ ಏನೇನು ಮ್ಯಾನರಿಸಮ್ ಮಾಡೋಕ್ಕಾಗುತ್ತೆ ಅದನ್ನೆಲ್ಲ ಮಾಡಿಬಿಟ್ಟಿದ್ದೀನಿ ಮೇಡಮ್. ಸೊ ಸೀರಿಯಲ್ಲೂ ಅಷ್ಟೇ. ಸೊ ಅದನ್ನು ಹೌದು, ಸ್ಕ್ರೀನ್ ಸ್ಪೇಸ್ ಯಾವತ್ತೂ ನಮ್ಮದು, because ಡೈರೆಕ್ಟ್ರಿಗೆ ಸಾವಿರ ಟೆನ್ಷನ್ ಇರುತ್ತೆ, ಅವರು ಕೆಲವೊಂದು ಅಬ್ಸರ್ವ್ ಮಾಡ್ಬೋದು, ಕೆಲವು ಮಾಡದೇ ಇರ್ಬೋದು. ಸೊ ಒಬ್ಬ ಆರ್ಟಿಸ್ಟಾಗಿ ಅದು ನಮ್ಮ ಕರ್ತವ್ಯ, ಅಂದರೆ ನಾವು ಚೆನ್ನಾಗಿ ಕಾಣಬೇಕು, ನಾವು ಜನಕ್ಕೆ ಬೇಗ ಹತ್ತಿರ ಆಗಬೇಕು ಅನ್ನೋದಾದರೆ ಆ ಮ್ಯಾನರಿಸಮ್ ಮೂಲಕನೇ ನಾವು ಹತ್ತಿರ ಆಗೋದಕ್ಕೆ ಸಾಧ್ಯ.